ಹಾಯ್ ಹಲೋ ಎಲ್ರಿಗೂ, welcome back to my channel. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ, ಇವತ್ತು ಏಕಾದಶಿ ಇತ್ತು. ನಾನು ಏಕಾದಶಿ ಮಾಡ್ತೀವಿ ಮನೇಲಿ. ಸೊ ಅದರಿಂದ ಪೂಜೆ ಎಲ್ಲ ಮುಗಿಸಿ ಎಲ್ಲ ರೆಡಿ ಆಗಬೇಕಾಗಿತ್ತು. ಯಾಕಂದರೆ ನಮ್ಮ ಮನೆಯವರು ನೆನ್ನೆನೇ ಹೇಳಿದರು ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವ್ರಿಗೆ ಬೂಸ್ಟ್ ಇಲ್ಲ ಅಂದರೆ ಹೋಗಲ್ಲ. ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಡ್ಲೇಬೇಕು. ಅವ್ರು ಟೀ ಕುಡ್ದೇ ಸ್ನಾನಕ್ಕೆ ಹೋಗಬೇಕು. ಅದಕ್ಕೇ ಒಂದು ಸೈಡಲ್ಲಿ ನೀರು ಕಾಯೋಕೆ ಇಟ್ಬಿಟ್ಟು, ಇನ್ನೊಂದು ಸೈಡಲ್ಲಿ ಟೀ ಕಾಯೋಕೆ ಇಟ್ಬಿಟ್ಟು ಟೀ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಟೀ ಕುಡಿಲಿಲ್ಲ ಅಂತಂದರೆ ನಾವು ಯಾವಾಗಲೂ ಅಷ್ಟೇ ಸ್ನಾನಕ್ಕೂ ಹೋಗಲ್ಲ, ನನ್ನನ್ನು ಪೂಜೆ ಮಾಡೋಕ್ಕೂ ಬಿಡಲ್ಲ. ಪೂಜೆ ಮಾಡ್ತಿದ್ದಂಗೆ ಟೀ ರೆಡಿನಾ ಟೀ ರೆಡಿನಾ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಬೇಗ ಮಾಡಿಕೊಟ್ಬಿಡೋಣ, ಅವರು ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಟೀ ಮಾಡಿಕೊಟ್ಟೆ, ಅವ್ರು ಕುಡಿತಾಯಿದ್ರು. ನನ್ನ ಮಗನಿಗೆ ಸ್ವಲ್ಪ ನೆಗಡಿ ಆಗಿತ್ತು, ಅವ್ನು ಎದ್ದು ಬಂದ. ಅದಕ್ಕೆ ಬಿಸಿನೀರು ಕುಡಿಸೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕುಡಿಸ್ತಾ ಇದ್ದೆ. ಕುಡಿಸಾದ್ಮೇಲೆ ಟೀ ರೆಡಿ ಆಯಿತು, ಮಳ್ತಾಯಿತ್ತಲ್ವ, ಸೊ ಅದನ್ನು ಆವಾಗ ಬಿಟ್ಟು ಕೊಟ್ಟೆ. ಅವರು ಕುಡಿತಾಯಿದ್ರು. ಕುಡ್ಬಿಟ್ಟು ಇನ್ನು ಸ್ನಾನಕ್ಕೆ ಹೋಗ್ತಾರೆ. ಇನ್ನು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಆಮೇಲೆ ಬಂದು ರೊಟ್ಟಿ ತಟ್ಟು ಕೊಡೋದಕ್ಕೆ ಕೊಡಬಹುದು ಅಂತೇಳ್ಬಿಟ್ಟು ರೊಟ್ಟಿ ತಟ್ಟೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನು ಗೋಧಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ರವೆ ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟು ಮತ್ತು ಜೀರಿಗೆ ಹಾಕ್ಬಿಟ್ಟು ಹಂಗೆ ಅಂದರೆ ಒಂದು ಇಟ್ಟಿದ್ದೀನಿ ಪೌಡ್ರಸ್ನೆಲ್ಲ. ಅದಾದಮೇಲೆ ಇದು ಮಸಾಲೆ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎರಡನ್ನೂ ಕೂಡ ಹಾಕ್ದೆ. ಅದಾದಮೇಲೆ ಈರುಳ್ಳಿ, ಸ್ವಲ್ಪ ದೊಡ್ಡ ಸೈಜದ್ದು ಈರುಳ್ಳಿ, ಬಿಸಿನೀರಲ್ಲೇ ಕಲಸ್ಬೇಕು ಅದನ್ನು, ಸ್ವಲ್ಪ ಬೇಗ ಅಳ್ಕೊಳ್ಳುತ್ತೆ. ರವೆ ಹಾಕಿರ್ತೀವಲ್ಲ ಅದು ಅಳ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಹಸಿಮೆಣ್ಸು ಒಣ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದಬೇಕು. ಮಿದ್ದಾದಮೇಲೆ ಎಷ್ಟು ಬೇಕು ಮೀಡಿಯಮ್ಮಾಗಿ ನೀರು ಅಷ್ಟನ್ನೇ ಹಾಕ್ಕೊಬೇಕು. ಬಿಸಿನೀರೇ ಹಾಕ್ಕೊಳ್ಳಿ. ಬಿಸಿನೀರು ಹಾಕ್ಕೊಂಡ್ರೆ ಬೇಗ ಸ್ವಲ್ಪ ರವೆ ಅಳ್ಕೊಳ್ಳುತ್ತೆ. ಬಿಸಿನೀರು ಹಾಕಿ ಚಪಾತಿ ಅದಕ್ಕೇ ಕಲಿಸ್ಕೊಬೇಕು. ಸ್ವಲ್ಪ ತಟ್ಟಬೇಕಲ್ವ, ಬಿಗಿ ಅಂದರೆ ಸ್ವಲ್ಪ ಗ ಮತ್ತು ಗಟ್ಟಿಯಾಗೇ ಇರಬೇಕು. ಅದಕ್ಕೆ ಆ ಅದಕ್ಕೆ ಚೆನ್ನಾಗಿ ಮಿದ್ದಿ ಅದ್ರ ಪ್ರಕಾರ ಕಲಸ್ಕೊಬೇಕು. ಇದು ನನಗೆ ಹೇಳ್ಕೊಟ್ಟಿದ್ದು ವಿನುತಾ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದ ಮನೇಲಿ ಇದ್ದರು, ಅವರು ಹೇಳ್ಕೊಟ್ರು. ಚೆನ್ನಾಗಿ ಟೇಸ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ರವೆಯಲ್ಲೇ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಮೂರು ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಇದಕ್ಕೆ ಕಾಂಬಿನೇಷನ್ನು ಕಾಯಿ ಚಟ್ನಿನೇ ಚೆನ್ನಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹುರ್ಗಡ್ಲೆ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಿ ತೆಂಗಿನಕಾಯಿ ಚಟ್ನಿ ನಾನು ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಾದ್ಮೇಲೆ ಇದು ಒಬ್ಬಟ್ಟಿನ ಪೇಪರ್ ಅಂತ ಅಂಗಡೀಲಿ ಸಿಗುತ್ತೆ. ನಾನು ರೊಟ್ಟಿ ತಟ್ಟೋದು ಇದರಲ್ಲೇ ಎರಡು ಮಾಡಿ ಎತ್ತಿಟ್ಕೊಂಡಿರ್ತೀನಿ, ಯಾಕಂದರೆ ನನಗೆ ಇನ್ನೊಂದು ಸರಿಗೆ ಇನ್ನೊಂದು ಯೂಸ್ ಆಗುತ್ತೆ. ಅದಕ್ಕೆ ಒಂದರಲ್ಲಿ ಇವಾಗ ಮಾಡಿಕೊಂಡ್ರೆ ಇನ್ನೊಂದು ಇನ್ನೊಂದು ಸರಿ ಯೂಸ್ ಆಗುತ್ತೆ. ಎತ್ತಿಟ್ಕೊಂಡೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ನಮ್ಮ ಮನೆಯವ್ರು ಲೇಟ್ ಆಗ್ತಿದೆ, ಕೆಲಸದವ್ರು ಫೋನ್ ಮಾಡ್ತಿದ್ದಾರೆ, ನಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ದೇವಸ್ಥಾನಕ್ಕೆ ಹೋದ್ವಿ. ಆವಾಗ ತಾನೇ ಅಭಿಷೇಕ ಮಾಡ್ಬಿಟ್ಟು ಅಲಂಕಾರ ಮಾಡ್ತಾಯಿದ್ರು. ಹೋದ್ವಿ, ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ದರ್ಶನ ಮಾಡಿಕೊಂಡು ದೇವ್ರನ್ನ ನಾವು ಹೋದಾಗಲೇ ಮಹಾಮಂಗಳಾರತಿ ಆಯಿತು. ನಾವು ಅವರು ಅಲಂಕಾರ ಮಾಡ್ತಾಯಿದ್ದು ಎಲ್ಲ ಕುತ್ಕೊಂಡು ನೋಡಿದ್ವಿ. ಮಕ್ಕಳು ಅಲ್ಲೇ ಸ್ವಲ್ಪ ಆಟ ಆಡ್ತಾಯಿದ್ರು. ಅಂದರೆ ನಮ್ಮ ಅಮ್ಮರ ಮನೆ ಹತ್ರನೇ ಕಾಳಭೈರೇಶ್ವರ ದೇವಸ್ಥಾನ ಅಂತ ಇದೆ. ಸೊ ಅಲ್ಲೇ ನಿಯರೆಸ್ಟಲ್ಲೇ ಇದೆ. ಅಂದರೆ ನಾನು ಚೈಲ್ಡ್ಹುಡ್ಡಿಂದ ಆಡಿ ಬೆಳ್ದು ಎಲ್ಲ ಇದು ಮಾಡಿದ್ದು ಅಲ್ಲೇ. ಸೊ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಮನೆಯವ್ರು ಲೇಟ್ ಆಗೋಯಿತು ಅಂತ ಹೇಳ್ಬಿಟ್ಟು ಎರಡೇ ರೊಟ್ಟಿ ನಾನು ತಟ್ಕೊಟ್ಟಿದ್ದು ನಮ್ಮ ಮನೆಯವ್ರಿಗೆ. ಬೇಗ ಬೇಗ ಫಿನಿಷ್ ಮಾಡಿಕೊಂಡು ತಿಂದುಬಿಟ್ಟು ಹೋದರು. ಅವ್ರು ಡ್ಯೂಟಿಗೆ ಲೇಟ್ ಆಗೋಗಿತ್ತು ಅಂತೇಳಿ ಬೇಗ ಬೇಗ ನಾನು ತಟ್ಕೊಡ್ತಾಯಿದ್ದೆ, ಅಂದರೂ ಬಿಟ್ಟೋಗ್ತಿತ್ತು. ಇದನ್ನು ಬಟ ಆ ಪೇಪರ್ ಮೇಲೆ ತಟ್ಟಿದ ಮೇಲೆ ಪೇಪರ್ ಸಮೇತ ಎತ್ತಿ ರೊಟ್ಟಿ ಅಲ್ಲೇ ತವ ಮೇಲೆ ಹಾಕಬೇಕು. ತವ ಮೇಲೆ ಹಾಕಾದ್ಮೇಲೆ ಅದೇ ಬಿಟ್ಕೊಳ್ಳುತ್ತೆ, ಅದು ಪೇಪರ್ ಸುಡಲ್ಲ ಕೂಡ ಅದು. ಅದಕ್ಕೆ ನಾನು ಅದು ಒಬ್ಬಟ್ಟು ಒಬ್ಬಟ್ಟಿಗೂ ಕೂಡ ನಾನು ಅದನ್ನೇ ಯೂಸ್ ಮಾಡೋದು. ತುಂಬ ತೆಳುವಾಗಿ ಬರುತ್ತೆ, ಚೆನ್ನಾಗಿರ್ತವೆ. ಅದ್ರಲ್ಲಿ ಮಾಡಿದ್ರೆ ಒಬ್ಬಟ್ಟು ಸಹಿತ ಚೆನ್ನಾಗಿರುತ್ತೆ, ರೊಟ್ಟಿ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅದನ್ನು ತುಂಬಾ ಅಂದರೆ ತಂದಿಟ್ಕೊತೀನಿ. ಎರಡು ಒಂದು ಶೀಟಲ್ಲಿ ಎರಡು ಮಾಡಿಕೊಂಡು ಇಟ್ಕೊತೀನಿ, ಇನ್ನೊಂದು ಸರಿಗೆ ಯೂಸ್ ಆಗುತ್ತೆ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದಾರೋ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ಚಾನಲ್ ಅವ್ರಿಗೆ ಸಪೋರ್ಟ್ ಮಾಡಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಂಕರೇಜ್ ಮಾಡಿ, ಇನ್ನೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.